Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ರಾಕ್ಷಸರು ಹನುಮಂತನ ಬಾಲಕ್ಕೆ ಬೆಂಕಿಯನ್ನು ಹಚ್ಚಿ ನಗರದಲ್ಲಿ ಮೆರವಣಿಗೆ ಮಾಡಿದುದು ಎಂಬ ಐವತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ತಸ್ಯ ತದ್ವಚನಂ ಶ್ರುತ್ವಾ ದಶಗ್ರೀವೋ ಮಹಾತ್ಮನಃ ದೇಶಕಾಲಹಿತಂ ವಾಕ್ಯಂ ಭ್ರಾತುರುತ್ತರಮಬ್ರವೀತ್. ಮಹಾತ್ಮನಾದ ಮತ್ತು ಅನುಜನಾದ ವಿಭೀಷಣನ ದೇಶಕಾಲೋಚಿತವಾದ ಮತ್ತು ಹಿತವಾದ ಮಾತನ್ನು ಕೇಳಿ ರಾವಣನು ಹೀಗೆ ಉತ್ತರಿಸಿದನು. ಸಮ್ಯಗುಕ್ತಂ ಹಿ ಭವತಾ ದೂತವಧ್ಯ ವಿಗರ್ಹಿತ ಅವಶ್ಯಂತು ವಧಾಧನ್ಯ ಕ್ರಿಯತಾಮಸ್ಯ ನಿಗ್ರಹ. ವಿಭೀಷಣ, ನೀನು ಉಚಿತವಾದುದನ್ನೇ ಹೇಳಿರುವೆ. ದೂತನ ವಧೆಯು ನಿಂದ್ಯವೇ ಸರಿ. ವಧೆಯನ್ನು ಬಿಟ್ಟು ಬೇರೆಯ ರೀತಿಯಲ್ಲಿ ಇವನಿಗೆ ಶಿಕ್ಷೆಯಾಗಲಿ. ಕಪಿಗಳಿಗೆ ಬಾಲವೋ ಇಷ್ಟವಾಗಿರುತ್ತದೆ, ಭೂಷಣವೋ ಆಗಿರುತ್ತದೆ. ಆದುದರಿಂದ ಈ ಕಪಿಯ ಬಾಲವನ್ನು ಸುಟ್ಟು ಹಾಕಿರಿ. ಸುಟ್ಟು ಹೋದ ಬಾಲದೊಡನೆ ಇವನು ಹಿಂದಿರುಗಲಿ. ದೀನನಾಗುವ ಮತ್ತು ಶರೀರದ ಒಂದು ಅಂಗವನ್ನೇ ಕಳೆದುಕೊಂಡು ದುಃಖಿತನಾಗುವ ಈ ವಾನರನನ್ನು ನಮ್ಮ ಒಳ್ಳೆಯ ಮಿತ್ರರು, ಎಲ್ಲ ಜ್ಞಾತಿಗಳು, ಬಂಧುಗಳು, ಸುಹೃಜ್ಜನರು ನೋಡಲಿ. ಈ ಕೂಡಲೇ ಈ ವಾನರನ ಬಾಲಕ್ಕೆ ಬೆಂಕಿಯನ್ನು ಹೊತ್ತಿಸಿ ಇವನನ್ನು ಚೌಕಗಳಿಂದ ಕೂಡಿದ ನಗರದ ಎಲ್ಲ ಭಾಗಗಳಿಗೂ ರಾಕ್ಷಸರು ಒಯ್ಯಲಿ. ರಾವಣನ ಆ ಮಾತನ್ನು ಕೇಳಿ ಕೋಪದಿಂದ ಕರ್ಕಶರಾಗಿದ್ದ ರಾಕ್ಷಸರು ಹಳೆಯ ಬಟ್ಟೆಗಳನ್ನು ಹನುಮಂತನ ಬಾಲಕ್ಕೆ ಸುತ್ತಲು ಪ್ರಾರಂಭಿಸಿದರು. ಹೀಗೆ ರಾಕ್ಷಸರು ಬಟ್ಟೆಗಳನ್ನು ಬಾಲಕ್ಕೆ ಸುತ್ತುತ್ತಿರಲು ಒಣಗಿ ಹೋದ ಕಟ್ಟಿಗೆಯಂತಿರುವ ಬೆಂಕಿಯು ಕ್ಷಣ ಕ್ಷಣಕ್ಕೂ ವರ್ಧಿಸುವಂತೆ ಮಹಾಕಪಿಯಾದ ಹನುಮಂತನು ಬೆಳೆಯತೊಡಗಿದನು. ಅವನ ಬಾಲವು ಹಾಗೆಯೇ ಬೆಳೆಯಿತು. ಅನಂತರ ರಾಕ್ಷಸರು ರಾವಣೇಶ್ವರನ ಆಜ್ಞೆಯಂತೆ ವಸ್ತ್ರದಿಂದ ಸುತ್ತಲ್ಪಟ್ಟಿದ್ದ ಹನುಮಂತನ ಬಾಲವನ್ನು ಎಣ್ಣೆಯಲ್ಲಿ ನೆನೆಸಿ ಬೆಂಕಿಯನ್ನು ಹೊತ್ತಿಸಿದರು. ರೋಷಾವಿಷ್ಟನಾಗಿ ಬಾಲ ಸೂರ್ಯನಂತೆಯೇ ಕಾಣುತ್ತಿದ್ದ ಹನುಮಂತನು ಧಗ ಧಗನೆ ಉರಿಯುತ್ತಿದ್ದ ತನ್ನ ಬಾಲದಿಂದಲೇ ಸುತ್ತಲೂ ಇದ್ದ ರಾಕ್ಷಸರನ್ನು ಪ್ರಹರಿಸಿದನು. ಪುನಃ ಕ್ರೂರಿಗಳಾದ ಆ ರಾಕ್ಷಸರು ಕಪಿಶ್ರೇಷ್ಠನಾದ ಹನುಮಂತನನ್ನು ಸುತ್ತುವರಿದು ನಿಂತರು. ಮಾರುತಿಗೆ ಕೊಟ್ಟ ಆ ಶಿಕ್ಷೆಯಿಂದ ಸುಪ್ರೀತರಾದ ರಾಕ್ಷಸರು ಸ್ತ್ರೀ ಬಾಲ ವೃದ್ಧರೊಡನೆ ಹನುಮಂತನಿದ್ದ ಸ್ಥಳಕ್ಕೆ ಧಾವಿಸಿದರು. ಬಂಧಿಸಲ್ಪಟ್ಟಿದ್ದ ಹನುಮಂತನು ಸಮಯೋಚಿತವಾಗಿ ಹೀಗೆ ಆಲೋಚಿಸಿದನು. ನಾನು ಬಂಧಿಸಲ್ಪಟ್ಟಿದ್ದರೂ ರಾಕ್ಷಸರು ನನ್ನನ್ನು ಏನೂ ಮಾಡಲಾರರು. ನನಗೆ ತೊಂದರೆ ಮಾಡುವ ಶಕ್ತಿಯೂ ಇವರಿಗಿಲ್ಲ. ಕಟ್ಟಿರುವ ಹಗ್ಗಗಳನ್ನು ಕ್ಷಣಮಾತ್ರದಲ್ಲಿ ಕತ್ತರಿಸಿ ಮೇಲಕ್ಕೆ ಹಾರಿ ಇವರೆಲ್ಲರನ್ನೂ ಸಂಹರಿಸಿ ಬಿಡುವೆನು. ಸ್ವಾಮಿಯ ಹಿತಕ್ಕಾಗಿ ಸಂಚರಿಸುತ್ತಿದ್ದ ನನ್ನನ್ನು ಈ ರಾಕ್ಷಸರು ತಮ್ಮ ಒಡೆಯನಾದ ರಾವಣನ ಆದೇಶದಂತೆ ಬಂಧಿಸಿರುವರು. ಇದರಿಂದ ಇವರು ನನಗೇನು ಪ್ರತೀಕಾರ ಮಾಡಿದಂತಾಗಲಿಲ್ಲ.
ಯುದ್ಧದಲ್ಲಿ ಎಲ್ಲ ರಾಕ್ಷಸರನ್ನು ಎದುರಿಸಲು ನಾನೊಬ್ಬನೇ ಸಾಕು. ಆದರೆ ಶ್ರೀರಾಮನ ಪ್ರೀತ್ಯರ್ಥವಾಗಿ ನಾನು ಈ ಬಂಧನವನ್ನು ಇದುವರೆಗೂ ಸಹಿಸಿಕೊಂಡಿರುವೆನು. ನಾನು ಪುನಃ ಲಂಕೆಯಲ್ಲಿ ಸುತ್ತಾಡಬೇಕಾಗಿದೆ. ಏಕೆಂದರೆ ನಾನು ಈ ಹಿಂದೆ ರಾತ್ರಿಯಲ್ಲಿ ಸುತ್ತಾಡಿದೆನು. ಇಲ್ಲಿಯ ದುರ್ಗದ ಕಾರ್ಯವಿಧಾನವನ್ನು ಪ್ರ ಪರಿಶೀಲಿಸಲು ಸಾಧ್ಯವಾಗಲಿಲ್ಲ. ರಾತ್ರಿಯ ಕೊನೆಯಲ್ಲಿ ನಾನು ಈ ಲಂಕಾ ಪಟ್ಟಣವನ್ನು ಅವಶ್ಯವಾಗಿ ನೋಡಲೇಬೇಕು. ಆದುದರಿಂದ ಈ ರಾಕ್ಷಸರು ಬಾಲವನ್ನು ಹೊತ್ತಿಸುವುದರ ಮೂಲಕ ತಮಗೆ ಇಚ್ಛೆ ಬಂದಂತೆ ಎಷ್ಟಾದರೂ ಪೀಡಿಸಲಿ. ಇದರಿಂದ ನನಗೆ ಯಾವ ಆಯಾಸವೂ ಆಗುವುದಿಲ್ಲ. ಹನುಮಂತನು ಹೀಗೆ ನಿಶ್ಚಯಿಸಿ ರಾಕ್ಷಸರು ಬಾಲವನ್ನು ಹೊತ್ತಿಸುತ್ತಿದ್ದರೂ ಯಾವುದೇ ಪ್ರತಿಕ್ರಿಯೆಯನ್ನು ತೋರದೆ ಅವರ ಜೊತೆಯಲ್ಲೇ ಹೋಗುತ್ತಿದ್ದನು. ಅದರಿಂದ ರಾಕ್ಷಸರು ಪರಮಹೃಷ್ಟರಾಗಿ ನಿಗೂಢವಾದ ಆಕಾರವುಳ್ಳವನಾಗಿದ್ದ ಮಹಾವೀರ್ಯವಂತನಾದ ಕಪಿಶ್ರೇಷ್ಠನಾದ ಹನುಮಂತನನ್ನು ಕರೆದುಕೊಂಡು ಹೊರಟರು. ಕ್ರೂರ ಕರ್ಮಿಗಳಾದ ರಾಕ್ಷಸರು ಶಂಖ ಬೇರಿ ನಿನಾದಗಳಿಂದಲೂ ಚಪ್ಪಾಳೆಗಳಿಂದಲೂ ಸಿಂಹನಾದಗಳಿಂದಲೂ ಶಬ್ದ ಮಾಡುತ್ತಾ ಹನುಮಂತನನ್ನು ಲಂಕಾ ಪಟ್ಟಣದ ಎಲ್ಲ ಕಡೆಗಳಲ್ಲಿಯೂ ಸುತ್ತಾಡಿಸಿದರು. ಶತ್ರುಗಳನ್ನು ದಮನ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದ ಹನುಮಂತನು ರಾಕ್ಷಸರಿಂದ ಅನುಸರಿಸಲ್ಪಟ್ಟ ಮಹಾಪಟ್ಟಣವಾದ ಲಂಕೆಯನ್ನು ಶ್ರಮವಿಲ್ಲದೆ ಸುಖವಾಗಿ ಪರಿಶೀಲಿಸಿದನು. ಲಂಕಾ ಪಟ್ಟಣದಲ್ಲಿದ್ದ ವಿಚಿತ್ರವಾದ ಏಳು ಅಂತಸ್ತುಗಳ ಉಪ್ಪರಿಗೆ ಮನೆಗಳನ್ನು, ನಿಗೂಢವಾದ ಭೂಪ್ರದೇಶಗಳನ್ನು, ಚೆನ್ನಾಗಿ ವಿಭಾಗಿಸಲ್ಪಟ್ಟಿದ್ದ ಚೌಕಗಳನ್ನು, ವೀಥಿಗಳನ್ನು, ಅರಮನೆಗಳ ಮನೆಗಳ ಸಮೂಹಗಳನ್ನು, ರಾಜಮಾರ್ಗಗಳನ್ನು, ಕಾಲು ದಾರಿಗಳನ್ನು, ಸಣ್ಣ ಸಣ್ಣ ಮನೆಗಳನ್ನು, ಅಂಗಳಗಳನ್ನು ನೋಡಿದನು. ಎಲ್ಲ ರಾಕ್ಷಸರು ಹನುಮಂತನನ್ನು ಕುರಿತು ಗೂಢಚಾರನು ಸಿಕ್ಕಿಬಿದ್ದನು, ಎಲ್ಲರೂ ನೋಡಿರಿ ಎಂದು ಘೋಷಣೆ ಮಾಡುತ್ತಿದ್ದರು. ಪ್ರಜ್ವಲಿಸುತ್ತಿದ್ದ ಬಾಲದಿಂದ ಕೂಡಿದ್ದ ಹನುಮಂತನನ್ನು ನೋಡುವ ಕುತೂಹಲದಿಂದ ಲಂಕಾ ಪಟ್ಟಣದ ಸ್ತ್ರೀ ಬಾಲ ವೃದ್ಧರೆಲ್ಲರೂ ಬೀದಿಗೆ ಧಾವಿಸಿ ಬಂದರು. ಹನುಮಂತನ ಬಾಲದ ತುದಿಯು ಹೊತ್ತಿಕೊಂಡು ಉರಿಯುತ್ತಿರುವಾಗ ಸೀತಾದೇವಿಯ ಸುತ್ತಲೂ ಸುತ್ತಲೂ ಕುಳಿತಿದ್ದ ವಿರೂಪವಾದ ಕಣ್ಣುಗಳಿದ್ದ ರಾಕ್ಷಸಿಯರು ಅಪ್ರಿಯವಾದ ಈ ವಿಷಯವನ್ನು ಅವಳಿಗೆ ಹೇಳಿದರು. ಯಸ್ತ್ವಯಾ ಕೃತ ಸಂವಾದ ಸೀತೆ ತಾಮ್ರ ಮುಖ ಕಪಿಹಿ ಲಾಂಗೂಲೇನ ಪ್ರದೀಪ್ತೇನ ಸಯೇಷ ಪರಿಣೀಯತೆ. ಸೀತೆ, ಕೆಂಪು ಮೂತಿಯ ಕಪಿಯೊಂದು ನಿನ್ನೊಡನೆ ಮಾತನಾಡುತ್ತಿದ್ದಿತಲ್ಲವೇ? ಆ ಕಪಿಯು ಕಪಿಯ ಬಾಲವು ಈಗ ಧಗ ಧಗನೆ ಉರಿಯುತ್ತಿದೆ. ರಾಕ್ಷಸ ನಾಯಕರು ಅದನ್ನು ಲಂಕಾ ಪಟ್ಟಣದಲ್ಲೆಲ್ಲ ಸುತ್ತಾಡಿಸುತ್ತಿದ್ದಾರೆ. ತನ್ನ ಸಾವಿಗೆ ಸಮಾನವಾದ ಕರ್ಣ ಕಠೋರವಾದ ರಾಕ್ಷಸಿಯರ ಆ ಮಾತನ್ನು ಕೇಳಿ ಶೋಕದಿಂದ ಪರಿತಪಿಸುತ್ತಿದ್ದ ವೈದೇಹಿಯು ಯಜ್ಞೇಶ್ವರನನ್ನು ಮನಸ್ಸಿನಲ್ಲಿಯೇ ಧ್ಯಾನಿಸಿದಳು. ಆ ಸಮಯದಲ್ಲವಳು ಮಹಾಕಪಿಯಾದ ಹನುಮಂತನ ಶ್ರೇಯಸ್ಸನ್ನೇ ಕೋರುತ್ತಿದ್ದಳು. ವಿನೀತಳಾಗಿ ಅಗ್ನಿಯನ್ನು ಹೀಗೆ ಪ್ರಾರ್ಥಿಸಿದಳು. ಯದ್ಯಸ್ತಿ ಪತಿ ಶುಶ್ರೂಷಾ ಯದ್ಯಸ್ತಿ ಚರಿತಂ ತಪಃ ಯದಿ ಚಾಸ್ತ್ಯೇಕಪತ್ನಿತ್ವ ಯದಿ ಚಾ ಯದಿ ಚಾಸ್ತ್ಯೇಕಪತ್ನಿತ್ವಂ ಶೀತೋ ಭವ ಹನುಮತಃ. ಯಜ್ಞೇಶ್ವರ, ನಾನೇನಾದರೂ ಪತಿ ಶುಶ್ರೂಷೆಯನ್ನು ಮಾಡಿದ್ದರೆ, ತಪಸ್ಸನ್ನು ಮಾಡಿದ್ದರೆ, ನನ್ನಲ್ಲಿ ಪಾತಿವೃತ್ಯವಿರುವುದಾದರೆ ನೀನು ಹನುಮಂತನ ವಿಷಯದಲ್ಲಿ ಶೀತಲನಾಗು. ಯದಿ ಕಶ್ಚಿದನುಕ್ರೋಶಸ್ತಸ್ಯ ಮಯ್ಯಸ್ತಿ ಧೀಮತಃ ಯದಿ ವಾ ಭಾಗ್ಯಶೇಷೋ ಮೇ ಶೀತೋ ಭವ ಹನುಮತಃ. ಬುದ್ಧಿವಂತನಾದ ನನ್ನ ಪತಿಗೆ ನನ್ನ ವಿಷಯದಲ್ಲಿ ಸ್ವಲ್ಪವಾದರೂ ಕರುಣೆಯಿರುವುದಾದರೆ, ನನ್ನಲ್ಲಿ ಭಾಗ್ಯವೇನಾದರೂ ಉಳಿದಿದ್ದರೆ ಹನುಮಂತನ ವಿಷಯದಲ್ಲಿ ಶೀತಲನಾಗು. ಯದಿ ಮಾಂ ವೃತ್ತ ಸಂಪನ್ನಾಂ ತತ್ಸಮಾಗಮ ಲಾಲಸಾಂ ನವಿ ಸವಿಜಾನಾತಿ ಧರ್ಮಾತ್ಮ ಶೀತೋ ಭವ ಹನುಮತಃ. ಧರ್ಮಾತ್ಮನಾದ ಶ್ರೀರಾಮನು ನನ್ನನ್ನು ಸದಾಚಾರ ಸಂಪನ್ನಳೆಂದು ತನ್ನೊಡನೆ ಸಮಾಗಮ ಹೊಂದುವ ಆಕಾಂಕ್ಷೆಯುಳ್ಳವಳೆಂದು ತಿಳಿದಿರುವುದಾದರೆ ನೀನು ಹನುಮಂತನ ವಿಷಯದಲ್ಲಿ ಶೀತಲನಾಗು. ಯದಿ ಮಾಂ ತಾರಯೇ ದಾರ್ಯ ಸುಗ್ರೀವ ಸತ್ಯಸಂಗರಃ ಅಸ್ಮಾತ್ ದುಃಖಾಂ ಮುಂಚ್ ಅಸ್ಮಾತ್ ದುಃಖಾಂಬು ಸಂರೋಧ ಚೀತೋ ಶೀತೋ ಭವ ಹನುಮತಃ. ಪೂಜ್ಯನಾದ ಸತ್ಯಸಂಧನಾದ ಸುಗ್ರೀವನು ನನ್ನನ್ನು ಈ ದುಃಖ ಸಾಗರದಿಂದ ಪಾರು ಮಾಡುವುದು ಸತ್ಯವಾದರೆ ಹನುಮಂತನ ವಿಷಯದಲ್ಲಿ ಶೀತಲನಾಗು. ಸೀತಾದೇವಿಯು ಹೀಗೆ ಪ್ರಾರ್ಥಿಸಲಾಗಿ ತೀಕ್ಷ್ಣವಾದ ಜ್ವಾಲೆಗಳುಳ್ಳ ಅಗ್ನಿದೇವನು ಜಿಂಕೆಯ ಕಣ್ಣುಗಳಂತೆ ಚಂಚಲವಾದ ಕಣ್ಣುಗಳನ್ನು ಹೊಂದಿದ್ದ ಆಕೆಗೆ ಕಪಿಯು ಸೌಖ್ಯವಾಗಿರುವನೆಂಬುದನ್ನು ಸೂಚಿಸುತ್ತಿರುವನೋ ಎಂಬಂತೆ ಶಾಂತನಾದನು ಮತ್ತು ಅವನ ಜ್ವಾಲೆಗಳು ಪ್ರದಕ್ಷಿಣಾಕಾರವಾಗಿ ತಿರುಗಿದವು. ಹನುಮಂತನ ತಂದೆಯಾದ ವಾಯುದೇವನು ಮಗನ ಬಾಲದಲ್ಲಿ ಬೆಂಕಿಯೊಡನೆ ಸೇರಿಕೊಂಡು ಹನುಮತ್ ಪರ್ವತದಲ್ಲಿ ಬೀಸುವ ಶೀತಲವಾದ ವಾಯುವಿನಷ್ಟು ತಂಪಾಗಿ ಬೀಸುತ್ತಾ ಸೀತಾದೇವಿಯ ಮನಸ್ಸಿಗೆ ಸಮಾಧಾನವನ್ನುಂಟು ಮಾಡಿದನು. ಇತ್ತಲಾಗಿ ಧಗ ಧಗನೆ ಬಾಲವು ಉರಿಯುತ್ತಿರುವಾಗ ಹನುಮಂತನು ಚಿಂತಿಸತೊಡಗಿದನು. ದೃಶ್ಯತೆ ಚ ಮಹಾಜ್ವಾಲ ಕರೋತಿ ಚ ನಮೇ ರುಜಂ ಶಿಶಿರಸ್ಯೇವ ಸಂಪಾತೋ ಲಾಂಗೂಲಾಗ್ರೇ ಪ್ರತಿಷ್ಠಿತಃ. ನನ್ನ ಬಾಲದಲ್ಲಿಯಾದರೂ ಬೆಂಕ್ ಬಾಲದಲ್ಲಿರುವ ಬೆಂಕಿಯನ್ನು ಧಗ ಧಗನೆ ಉರಿಯುತ್ತಿದೆ, ಆದರೆ ಇದು ನನಗೆ ಸ್ವಲ್ಪವಾದರೂ ಯಾತನೆಯನ್ನು ಉಂಟು ಮಾಡುತ್ತಿಲ್ಲ. ಬಾಲದ ತುದಿಯಲ್ಲಿ ಮಂಜು ಗಡ್ಡೆಯನ್ನಿಟ್ಟಿರುವಂತೆ ಭಾಸವಾಗುತ್ತಿದೆ. ಅಥವಾ ತದಿದಂ ವಾಕ್ತಂ ಅತಿ ಅಥವಾ ತದಿದಂ ವ್ಯಕ್ತಂ ಯದೃಷ್ಟಂ ಪ್ಲವತಾಮಯ ರಾಮ ಪ್ರಭಾವಾದಾಶ್ಚರ್ಯಂ ಪರ್ವತ ಸರಿತಾಂ ಪತಿ ಪತೌ. ಅಥವಾ ಶ್ರೀರಾಮನ ಪ್ರಭಾವದಿಂದ ಬೆಂಕಿಯು ನನ್ನ ವಿಷಯದಲ್ಲಿ ಶೀತಲವಾಗಿ ಪರಿಣಮಿಸಿರಬಹುದು. ಏಕೆಂದರೆ ಈ ಹಿಂದೆ ನಾನು ಸಮುದ್ರವನ್ನು ಹಾರಿಕೊಂಡು ಬರುವ ಸಮಯದಲ್ಲಿ ಸಮುದ್ರದಿಂದ ಪರ್ವತವು ಮೇಲೆದ್ದು ಬಂದ ಆಶ್ಚರ್ಯಕರವಾದ ದೃಶ್ಯವನ್ನು ನೋಡಿದೆನಲ್ಲವೇ. ಯದಿ ತಾವತ್ ಸಮುದ್ರಸ್ಯ ಮೈನಾಕಸ್ಯ ಚ ಧೀಮತಃ ರಾಮಾರ್ಥಂ ಸಂಭ್ರಮಸ್ತಾದೃಕ್ ದೃಕ್ ಅಗ್ನಿಮರ್ ಅಗ್ನಿರ್ನ ಕರಿಷ್ಯತಿ. ಮೈನಾಕನಿಗೂ ಸಮುದ್ರನಿಗೂ ಶ್ರೀರಾಮನ ವಿಷಯದಲ್ಲಿ ಅಷ್ಟೊಂದು ತವಕವಿರುವುದಾದರೆ ಅಗ್ನಿಗೇಕೆ ಅಂತಹ ಸಂಭ್ರಮವಿರಬಾರದು?
ಸೀತಾಯಾಶ್ಚ ನೃಶಂಸ್ಯೇನ ತೇಜಸಾ ರಾಘವಸ್ಯ ಚ ಪಿತುಶ್ಚ ಮಮ ಸಖ್ಯೇನ ನಮಾಂ ದಹತಿ ಪಾವಕಃ. ಸೀತಾದೇವಿಯ ದಯಾಪರತೆಯಿಂದಲೂ ಶ್ರೀರಾಮನ ಪ್ರಭಾವದಿಂದಲೂ ಅಗ್ನಿಗೂ ಮತ್ತು ನನ್ನ ತಂದೆಗೂ ಇರುವ ಗೆಳೆತನದಿಂದಲೂ ಅಗ್ನಿಯು ನನ್ನನ್ನು ಸುಡುತ್ತಿಲ್ಲ. ಹನುಮಂತನು ಹೀಗೆ ಅಗ್ನಿಯು ಸುಡದಿರುವುದಕ್ಕೆ ನಾನಾ ಕಾರಣಗಳನ್ನು ಯೋಚಿಸುತ್ತಾ ಪುನಃ ತನ್ನ ಮುಂದಿನ ಕರ್ತವ್ಯದ ವಿಷಯವಾಗಿ ಸಮಾಲೋಚಿಸತೊಡಗಿದನು. ಕಥಮಸ್ಮದ್ವಿದಸ್ಯೇಹ ಬಂಧನಂ ರಾಕ್ಷಸಾಧಮೈಃ ಪ್ರತಿಕ್ರಿಯಾಸ್ಯ ಯುಕ್ತಾಸ್ಯ ಸತಿ ಮಹ್ಯಂ ಸತಿಮಹ್ಯಂ ಪರಾಕ್ರಮೇ. ಶ್ರೀರಾಮನ ಸಂಪೂರ್ಣವಾದ ಅನುಗ್ರಹವನ್ನು ಪಡೆದಿರುವ ನನ್ನನ್ನು ಈ ರಾಕ್ಷಸರು ಹೇಗೆ ತಾನೇ ಬಂಧಿಸಿದರು? ನನ್ನಲ್ಲಿ ಪರಾಕ್ರಮವಿದ್ದುದಾದರೆ ನಾನು ಈ ಬಂಧನಕ್ಕೆ ತಕ್ಕುದಾದ ಪ್ರತೀಕಾರವನ್ನು ಮಾಡುವುದು ಯುಕ್ತವಾಗಿಯೇ ಇದೆ. ಹೀಗೆ ನಿಶ್ಚಯಿಸಿದ ಹನುಮಂತನು ಮರುಕ್ಷಣದಲ್ಲಿಯೇ ತನ್ನನ್ನು ಬಂಧಿಸಿದ್ದ ಹಗ್ಗಗಳನ್ನು ಕ್ಷಣಮಾತ್ರದಲ್ಲಿ ಕತ್ತರಿಸಿ ವೇಗವಾಗಿ ಮೇಲಕ್ಕೆ ಮೇಲಕ್ಕೆ ಹಾರಿ ಸಿಂಹನಾದ ಮಾಡಿದನು. ಬಳಿಕ ಶ್ರೀಮಂತನಾದ ಆತನು ಪರ್ವತ ಶಿಖರದಂತೆ ಎತ್ತರವಾಗಿ ಬೆಳೆದು ಗುಂಪು ಗುಂಪಾದ ರಾಕ್ಷಸರ ತಂಡಗಳಿಂದ ನಿಬಿಡವಾಗಿದ್ದ ಪಟ್ಟಣದ ಮಹಾದ್ವಾರಕ್ಕೆ ಹೋದನು. ಮರುಕ್ಷಣದಲ್ಲಿಯೇ ದೇಹವನ್ನು ಸಣ್ಣದಾಗಿಸಿಕೊಂಡು ಬಿಗಿದಿದ್ದ ಪಟ್ಕಟ್ಟುಗಳನ್ನು ಬಿಡಿಸಿಕೊಂಡನು. ಬಂಧನದಿಂದ ಮುಕ್ತನಾದೊಡನೆಯೇ ಪುನಃ ಪರ್ವತೋಪಮನಾದನು. ಎಲ್ಲೆಡೆಗಳಲ್ಲಿಯೂ ಕುತೂಹಲದಿಂದ ವೀಕ್ಷಿಸುತ್ತಾ ಮಹಾದ್ವಾರದಲ್ಲಿದ್ದ ಕಬ್ಬಿಣದ ಅಗಳಿಯನ್ನು ನೋಡಿದನು. ಅದನ್ನೆತ್ತಿಕೊಂಡು ಪುರದ್ವಾರವನ್ನು ರಕ್ಷಿಸುತ್ತಿದ್ದ ರಾಕ್ಷಸರೆಲ್ಲರನ್ನೂ ಸದೆಬಡಿದನು. ಯುದ್ಧದಲ್ಲಿ ಕಡುಗಲಿಯಾದ ಹನುಮಂತನು ಪುರದ್ವಾರದ ರಕ್ಷಕರೆಲ್ಲರನ್ನೂ ಸಂಹರಿಸಿ ಪುನಃ ಲಂಕಾ ಪಟ್ಟಣವನ್ನೇ ನೋಡುತ್ತಿದ್ದನು. ಧಗಧಗನೆ ಉರಿಯುತ್ತಿದ್ದ ಬಾಲವು ಅವನ ಸುತ್ತಲೂ ಕಿರಣಗಳ ಮಾಲೆಯಂತೆಯೇ ಕಾಣುತ್ತಿದ್ದಿತು. ಆ ಸಮಯದಲ್ಲಿ ಅವನು ಕಿರಣಗಳ ಮಾಲೆಯಿಂದ ಪ್ರಕಾಶಿಸುವ ಸೂರ್ಯನಂತೆಯೇ ಕಾಣುತ್ತಿದ್ದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಐವತ್ತ ಮೂರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.